Hello dear first PUC students, ಇಲ್ಲಿ ನಾವು ಫಸ್ಟ್ ಟೆಸ್ಟ್ಗೆ ಸಂಬಂಧಪಟ್ಟಂತೆ, ಅಂದರೆ ಆಗಸ್ಟ್ ತಿಂಗಳಲ್ಲಿ ನಡೆದಿರ್ತಕ್ಕಂತಹ ಫಸ್ಟ್ ಟೆಸ್ಟ್ನ ಕ್ವಶನ್ ಪೇಪರ್ಗೆ ಆನ್ಸರ್ಗಳನ್ನು ನೋಡ್ತಾ ಹೋಗ್ತಾ ಇದ್ದೇವೆ. ಫಸ್ಟ್ ಕ್ವಶನ್ ನೋಡಿ, "Answer the following questions by choosing the right option" ಅಂತ ಇದೆ. The king of the jungle mentioned in The Gentleman of the Jungle is, ಅಂದರೆ ಈ ಒಂದು ಲೆಸನ್ನಲ್ಲಿ, The Gentleman of the Jungle ಅಂತಕ್ಕಂತಹ ಲೆಸನ್ನಲ್ಲಿ ಆ ಜಂಗಲ್ ಅಥವಾ ಫಾರೆಸ್ಟ್ನ ಕಿಂಗ್ ಯಾರಾಗಿರ್ತಾರೆ ಅಂತೇಳಿ ಕ್ವಶನನ್ನು ಕೇಳಿದ್ದಾರೆ. ಸೊ the lion, ಅಂದರೆ ಸಿಂಹ ಏನಿರುತ್ತೋ ಅದು ಕಿಂಗ್ ಆಗಿರುತ್ತೆ. ಸೊ ಆಪ್ಷನ್ ಸಿ ಅನ್ನು ನೀವು ಸೆಲೆಕ್ಟ್ ಮಾಡಬೇಕು. Second question, sweet company refers to dash in The School Boy. Yes, ಈ ಒಂದು ಸ್ಕೂಲ್ ಬಾಯ್ ಅಂತಕ್ಕಂತಹ ಒಂದು ಪೋಯಮಲ್ಲಿ ಸ್ವೀಟ್ ಕಂಪನಿ ಅಂತೇಳಿ ಯಾವುದನ್ನು ಕರಿತಾ ಇದ್ದಾರೆ ಅಂತ ಕೇಳಿದ್ದಾರೆ. ನೋಡಿ, ಆಪ್ಷನ್ ಎ ಸ್ಕೈಲಾರ್ಕ್ ಇದೆ, ಆಪ್ಷನ್ ಬಿ ಹಂಟ್ಸ್ಮ್ಯಾನ್ಸ್ ಹಾರ್ನ್ ಇದೆ, ಸಿ ಬರ್ಡ್ ಸಾಂಗ್ ಇದೆ ಮತ್ತು option D all of the above ಅಂತ ಇದೆ, ಆಲ್ the above. So ಈ ಮೂರು ಅಂಶಗಳು, ಸ್ಕೈಲಾರ್ಕ್ ಇರ್ಬೋದು, ಹಂಟ್ಸ್ಮ್ಯಾನ್ ಹಾರ್ನ್ ಇರ್ಬೋದು, ಬರ್ಡ್ ಸಾಂಗ್ ಇರ್ಬೋದು, ಇವೆಲ್ಲವೂ ಕೂಡ ಸ್ವೀಟ್ ಕಂಪನಿ ಅಂತೇಳಿ ಪೋಯಿಟಲ್ಲಿ ಹೇಳ್ತಾ ಇದ್ದಾರೆ. ಸೊ ಆಪ್ಷನ್ ಡಿ ಅನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು, ಆಲ್ the above. ಇನ್ನು third question, match the column A with column B with reference to the poem The School Boy and choose the correct option. Yes, ಈ ಒಂದು ಸ್ಕೂಲ್ ಬಾಯ್ ಅಂತಕ್ಕಂತಹ ಪೋಯಮ್ನಲ್ಲಿ ಈ ಕೆಳಗಡೆ ಕಾಲಮ್ ಎ ಮತ್ತು ಬಿ ಅನ್ನು ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಯಾವೆಲ್ಲ ಈ ಒಂದು ಸೀಸನ್ಸ್ಗಳೇನಿದ್ದಾವೋ, ಅಂದರೆ ಸಮ್ಮರ್ ಸೀಸನ್ ಇರ್ಬೋದು, ಸ್ಪ್ರಿಂಗ್ ಸೀಸನ್ ಇರ್ಬೋದು ಮತ್ತು ವಿಂಟರ್ ಇರ್ಬೋದು, ಈ ಮೂರು ಸೀಸನ್ಗಳನ್ನು ಮನುಷ್ಯನ ಜೀವನದ ಯಾವ ಒಂದು ಭಾಗಕ್ಕೆ ಹೋಲಿಸ್ತಾ ಇದ್ದಾರೆ ಅಂಥೇಳಿ ಪ್ರಶ್ನೆಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಮ್ಯಾಚ್ ಮಾಡಬೇಕು. ಎಸ್, ನೋಡಿ, ನೀವು ಪೋಯಮನ್ನು ಓದಿದ್ರೆ ಕೊನೆಯ ಸ್ಟಾಂಜದಲ್ಲಿ ಇದಕ್ಕೆ ಉತ್ತರ ಸಿಗುತ್ತೆ. ಮೊದಲನೇದೇನಿದೆ ನೋಡಿ, ಸಮ್ಮರನ್ನು ಚೈಲ್ಡ್ಹುಡ್ಗೆ ಪೋಯೆಟ್ ಕಂಪೇರ್ ಮಾಡ್ತಾ ಇದ್ದಾರೆ. ಸೊ ಮೊದಲನೇದಕ್ಕೆ ಸಿ ಬರುತ್ತೆ. ಇನ್ನು ಸ್ಪ್ರಿಂಗ್ ಏನಿರುತ್ತೋ ಅದನ್ನು ಯೂತ್ಗೆ ಕಂಪೇರ್ ಮಾಡ್ತಾ ಇದ್ದಾರೆ, ಅಂದರೆ ಎರಡನೇದಕ್ಕೆ ಬಿನೇ ಬರುತ್ತೆ. ಇನ್ನು ಕೊನೆಗೆ ವಿಂಟರ್ ಏನಿರುತ್ತೋ ಅದನ್ನು ಓಲ್ಡ್ ಏಜ್ಗೆ ಪೋಯೆಟ್ ಕಂಪೇರ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಬರ್ತಕ್ಕಂಥದ್ದು ಆಪ್ಷನ್ ಡಿ ಆಗಿದೆ. ಸೊ ಇದು ಸರಿಯಾಗಿರ್ತಕ್ಕಂತಹ ಉತ್ತರ. ಇನ್ನು ಫೋರ್ತ್ ಕ್ವಶನ್ ನೋಡಿ, According to Mara, the medicinal creeper has been cursed by. Yes, ಯಾರಿಂದ ಈ ಒಂದು ಮೆಡಿಸಿನಲ್ ಕ್ರೀಪರ್ ಇತ್ತೋ ಅದು ಕರ್ಸ್ ಅಥವಾ ಶಾಪವನ್ನು ಪಡೆದುಕೊಂಡಿರುತ್ತೆ ಮಾರಾನ ಪ್ರಕಾರ ಅಂತೇಳಿ ಕೇಳಿದ್ದಾರೆ. ಎ ಸೇಜ್, ಅಂದರೆ ಒಬ್ಬ ಋಷಿ ಅಂತೇಳಿ ನಮಗೆ ಆನ್ಸರ್ ಲೆಸನ್ನಲ್ಲಿ ಸಿಗುತ್ತೆ. Purnachandra Tejaswi's erstwhile farm hand Krishna bid goodbye to his job as. Yes, ಯಾವ ಒಂದು ಜಾಬ್ಗೆ ಈ ಒಂದು ಪೂರ್ಣಚಂದ್ರ ತೇಜಸ್ವಿ ಅವರ ಕಥೆ ಏನಿರುತ್ತೋ ಅದರ ಬರ್ತಕ್ಕಂತಹ ಕೃಷ್ಣ ಇವನು ಯಾವ ಜಾಬ್ಗೆ ಗುಡ್ ಬೈ ಹೇಳ್ತಾನೆ ಅಂತೇಳಿ, ಎ ರಿಕ್ಷಾ ಡ್ರೈವರ್. ಇದು ಸರಿಯಾದಂತಹ ಉತ್ತರ. ಇನ್ನು ಸಿಕ್ಸ್ತ್ ಕ್ವಶನ್ ನೋಡಿ, Dash was highly valued by the people in the valley in Oru Manushyan. Yes, ಈ ಓರು ಮನುಷ್ಯನ್ ಅಂತಕ್ಕಂತಹ ಒಂದು ಲೆಸನ್ ಏನಿದನೋ ಆ ಒಂದು ಕಣಿವೆಯಲ್ಲಿ, ವ್ಯಾಲಿ ಅಂದರೆ ಕಣಿವೆ ಅಂತೇಳಿ, ಅಲ್ಲಿ ವಾಸ ಮಾಡ್ತಕ್ಕಂತಹ ಜನಗಳು ಹೆಚ್ಚು ವ್ಯಾಲ್ಯೂವನ್ನು ಕೊಡ್ತಾ ಇದ್ರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಪ್ಷನ್ ಬಿ ಮನಿ ಅಂತಕ್ಕಂಥದ್ದು ಸರಿಯಾದಂತಹ ಆಯ್ಕೆ ಆಗಿದೆ.
ಇನ್ನು ನೆಕ್ಸ್ಟ್ ಕ್ವಶನ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ನೋಡಿ. Choose the correct form of the verb that agrees with the subject. Yes, subject ಮತ್ತು ವರ್ಬ್ಗೆ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. The narrator gets ready to go to the restaurant. Yes, ನೋಡಿ, ಇಲ್ಲಿ ನಾವು the narrator ಸಿಂಗ್ಯುಲರನ್ನು ನೋಡ್ತಾ ಇದ್ದೇವೆ. ಅಂದರೆ ಒಬ್ಬನೇ ಒಬ್ಬ ವ್ಯಕ್ತಿ ಸಬ್ಜೆಕ್ಟ್ ಸ್ಥಾನದಲ್ಲಿ ಇರ್ತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೇವೆ ಮತ್ತು ಇದೊಂದು ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇರ್ತಕ್ಕಂತಹ ಸೆಂಟೆನ್ಸ್ ಆಗಿದೆ. ಸೊ ಈ ರೀತಿ ಒಬ್ಬ ವ್ಯಕ್ತಿ ಇದ್ದರೆ ಮತ್ತು ಅವನು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಆಗಿದ್ದರೆ ಆಗ ನಾವು ವರ್ಬ್ಗೆ ಎಸ್ ಅನ್ನು ಸೇರಿಸಿರಬೇಕು. ಸೊ ಇಲ್ಲಿ ಗೆಟ್ಸ್ ಅಂತಕ್ಕಂಥದ್ದು ಸರಿಯಾದಂತಹ ಆಯ್ಕೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಹಿ. ಎಸ್, ಇಲ್ಲೂ ಕೂಡ ಒಬ್ಬನೇ ಒಬ್ಬ ವ್ಯಕ್ತಿ ಇದ್ದಾನೆ, ಸೆಂಟೆನ್ಸ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದೆ. ಮೊದಲಿಗೆ ಏನು ಡಿಸ್ಕಷನ್ ಮಾಡಿದ್ವೋ ಅದೇ ರೂಲ್ ಇಲ್ಲೂ ಕೂಡ ಅಪ್ಲೈ ಆಗ್ತಾ ಇದೆ. ಸೊ ಪುಟ್ಸ್ ಅಂತಕ್ಕಂಥದ್ದು ಇಲ್ಲಿ ನಾವು ಸುಲಭವಾಗಿ ಫಿಲ್ ಮಾಡ್ಬೋದು, ಪುಟ್ ಬರೋದಿಲ್ಲ ಯಾಕಂದರೆ ಹಿ ಇರ್ತಕ್ಕಂಥದ್ರಿಂದ. His wallet in the coat pocket ಆಯ್ತಾ. There, S ನೋಡಿ, there dash 14 rupees in his wallet. Yes, ಅಲ್ಲಿ 14 ರುಪೀಸ್ ಅವನ ವ್ಯಾಲೆಟಲ್ಲಿ ಇತ್ತು. ಇತ್ತು ಅಂತಕ್ಕಂತಹ ಪದ ಬಳಸ್ತಾ ಇದ್ದೇವೆ ನೋಡಿ, ಇದ್ದವು ಅಂತ ಹೇಳೋದಿಲ್ಲ ನಾವು, ಇತ್ತು ಅಂದರೆ ಸಿಂಗ್ಯುಲರ್ ಅನ್ನು ಬಳಸ್ತಾ ಇದ್ದೇವೆ. ಇಲ್ಲಿ ಈಸ್ ಮತ್ತು ಆರ್ ಅಲ್ಲಿ ಸಿಂಗ್ಯುಲರ್ ಯಾವುದಪ್ಪ ಅಂದರೆ ಈಸ್ ಅಂತಕ್ಕಂಥದ್ದು. So there is 14 rupees in his pocket. ಈ ರೀತಿ ನಾವು ಆನ್ಸರ್ಗಳನ್ನು ಬರೀಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, Fill in the blanks with suitable form of the verbs given in brackets. Yes, ಇದು ಕೂಡ ವರ್ಬ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿರುತ್ತೆ. ಇಲ್ಲೂ ಕೂಡ 3 ಅಂಕಗಳಿದ್ದಾವೆ. Krishna knew a Malayali sadhu. Yes ನೋಡಿ, ನ್ಯೂ ಅಂತಕ್ಕಂತಹ ಒಂದು ವರ್ಬನ್ನು ನಾವು ಇಲ್ಲಿ ಮೊದಲಿಗೆ ಗಮನಿಸಬೇಕು. ಈ ರೀತಿ ವರ್ಬ್ಗೆ ಸಂಬಂಧಪಟ್ಟಂತೆ ಟಾಪಿಕ್ ಏನಾದರೂ ಬಂದರೆ ಆ ಸೆಂಟೆನ್ಸಲ್ಲಿ ಯಾವುದಾದ್ರೂ ಒಂದು ವರ್ಬ್ ನಮಗೆ ಕ್ಲೂ ಆಗಿ ಸಿಗುತ್ತೆ. ಇಲ್ಲಿ ನ್ಯೂ ಅಂತಕ್ಕಂಥದ್ದು ವರ್ಬ್ ಆಗಿದೆ ಮತ್ತು ಅದು V2 ಫಾರ್ಮಲ್ಲಿ ಅಂದರೆ ಪಾಸ್ಟ್ ಫಾರ್ಮಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸೊ ನಾವು ಮುಂದೆ ಬರ್ತಕ್ಕಂತಹ ವರ್ಬ್ಗಳನ್ನು ಪಾಸ್ಟ್ ಫಾರ್ಮಲ್ಲಿ ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ. ಈ ಸೆಂಟೆನ್ಸ್ ನೋಡಿ, next he again dash him ಅಂತ ಇದೆ. ಸೊ ಮೀಟ್ ಅಂತಕ್ಕಂಥದ್ದನ್ನು ಅವರು ಆಪ್ಷನ್ ಆಗಿ ಕೊಟ್ಟಿದ್ದಾರೆ. ಸೊ ನಾವು ಈ ಒಂದು ಮೀಟ್ನ ಪಾಸ್ಟ್ ಟೆನ್ಸಲ್ಲಾಗಿ ಬರೆದಾಗ ಮೆಟ್ ಅಂತೇಳಿ ಆನ್ಸರ್ ಸಿಗ್ತಾ ಇದೆ. ನೆಕ್ಸ್ಟ್ ನೋಡಿ, and dash him to give medicine for piles ಅಂತ ಇದೆ. ಎಸ್, ಇಲ್ಲಿ ನೋಡಿ ರಿಕ್ವೆಸ್ಟ್ ಅಂತ ಕೊಟ್ಟಿದ್ದಾರೆ. ನಾವು ಇದನ್ನು ಪಾಸ್ಟ್ ಟೆನ್ಸ್ ಆಗಿ ಬರೆದಾಗ ರಿಕ್ವೆಸ್ಟೆಡ್ ಅಂತೇಳಿ ಬರಿಬೇಕು, ರಿಕ್ವೆಸ್ಟೆಡ್. ಇನ್ನು next, the sadhu dash to give medicine for piles ಅಂತ ಇದೆ. ಇಲ್ಲಿ ಅಗ್ರಿ ಅಂತ ಕೊಟ್ಟಿದ್ದಾರೆ, ನಾವು ಅಗ್ರೀಡ್ ಅಂತೇಳಿ ಪಾಸ್ಟ್ ಟೆನ್ಸ್ ಫಾರ್ಮಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಈ ರೀತಿ ಪಾಸ್ಟ್ ಟೆನ್ಸ್ ಫಾರ್ಮ್ಸನ್ನು ನೀವು ಫಿಲ್ ಮಾಡಬೇಕು. ಇನ್ನು ಪಾರ್ಟ್ ಬಿಯಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಇವುಗಳನ್ನು ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಇನ್ನು ನೋಡಿ, ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ತುಂಬ ಸುಲಭವಾದ ಪ್ರಶ್ನೆಗಳು ಇಲ್ಲಿದ್ದಾವೆ.
ಫಸ್ಟ್ ಕ್ವಶನ್ ಕೆಳಗಡೆ ನೋಡಿ, who are born to produce an influence on society ಅಂತ ಇದೆ. ಮೊದಲನೇ ಲೈನಲ್ಲೇ ನಿಮಗೆ ಇದಕ್ಕೆ ಆನ್ಸರ್ ಸಿಗ್ತಾ ಇದೆ, great people are born to produce an influence on society ಅಂತೇಳಿ. ಇನ್ನು ಸೆಕೆಂಡ್ ಕ್ವಶನ್ ನೋಡಿ, what did Vidyasagar strongly protest against? Yes, ಈ ವಿದ್ಯಾಸಾಗರ್ ಅವರು ಯಾವುದರ ವಿರುದ್ಧ ಹೋರಾಡಿದರು ಅಂತೇಳಿ. ಎಸ್, ಇಲ್ಲಿ ಆನ್ಸರನ್ನು ಗಮನಿಸಬಹುದು. He strongly protested against polygamy and child marriage. ಇವುಗಳ ವಿರುದ್ಧ ಅವರು ಹೋರಾಡ್ತಾರೆ. ಪಾಲಿಗ್ಯಾಮಿ ಅಂದರೆ ಅನೇಕ ಮದುವೆಗಳನ್ನು ಆಗ್ತಕ್ಕಂಥದ್ದು, ಒಂದಕ್ಕಿಂತ ಹೆಚ್ಚಿನ ಮದುವೆ ಆಗೋದು, ಮತ್ತು ಚೈಲ್ಡ್ ಮ್ಯಾರೇಜ್ ಅಂದರೆ ಬಾಲ್ಯ ವಿವಾಹ ಅಂತೇಳಿ ಹೇಳಿ ನಾವು ಕರಿಬೋದು. ಸೊ ಇದರ ವಿರುದ್ಧ ಅವರು ಪ್ರತಿಭಟನೆಗಳನ್ನು ಅಥವಾ ಹೋರಾಟಗಳನ್ನು ಮಾಡ್ತಾರೆ, ವಿರೋಧಿಸ್ತಾರೆ ಅಂತ. ಇನ್ನು ಕ್ವಶನ್ ಸಿ ನೋಡಿ, when was the widow remarriage act? Yes, ಇಸ್ವಿ ಬರಿಬೇಕಾಗುತ್ತೆ. ಅಂದರೆ ಯಾವ ವರ್ಷ ಈ ಒಂದು ವಿಧವೆಯ ಮತ್ತೆ ಅವರು ಮದುವೆ ಆಗ್ತಕ್ಕಂಥದ್ದು, ಮರು ವಿವಾಹ ಅಂತೇಳಿ, ಅದು ಯಾವಾಗ ಪಾಸ್ ಆಯಿತು ಬಿಲ್ಲು ಅಂತ ಕೇಳಿದ್ದಾರೆ. ಇಸ್ವಿಯನ್ನು ಬರಿಬೇಕು. ನೋಡಿ, 1856. ಇದನ್ನು ಬರೆದ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ಆನ್ಸರ್ ನಿಮಗೆ ಕಾಣಿಸ್ತಾ ಇದೆ. ಇನ್ನು ಕ್ವಶನ್ ಡಿ ನೋಡಿ, how did he bring about a revaluation in Bengali education system? Yes, sorry, revolution. ಯಾವ ರೀತಿ ಈ ವಿದ್ಯಾಸಾಗರ್ ಅವರು ಬೆಂಗಾಲಿ ಅಂದರೆ ಬಂಗಾಳದಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಎಜುಕೇಷನ್ ಸಿಸ್ಟಮ್ನಲ್ಲಿ ಒಂದು ರೆವಲ್ಯೂಷನನ್ನು ಅಥವಾ ಒಂದು ಕ್ರಾಂತಿಯನ್ನು ತಂದರು ಅಂತಕ್ಕಂಥದ್ದು. ಎಸ್, ನೀವು ಇಲ್ಲಿ ಆನ್ಸರ್ನ ಗಮನಿಸ್ಬೋದು. His book Home Parichay is still used as introductory text to teach Bengali alphabet. Thus he brought about a revolution in the Bengali education system ಅಂತ ನೀವು ಬರಿಬೇಕು. ಅಂದರೆ ಅವರು ಒಂದು ಪುಸ್ತಕವನ್ನು ಬರೆದಿರ್ತಾರೆ, ಹೋಮ್ ಪರಿಚಯ ಅಂತಕ್ಕಂಥದ್ದು. ಅದು ತುಂಬಾ ಫೇಮಸ್ ಆಗಿರ್ತಕ್ಕಂತಹ ಪುಸ್ತಕ ಆಗಿರುತ್ತೆ. Yes, next question number E ನೋಡಿ, Ishwar Chandra Vidyasagar had a soft heart with. Yes, ಇಲ್ಲಿ ಸಿಂಪತಿ ಮತ್ತು ಸಿಂಪತೈಸ್ಡ್ ಅಂತೇಳಿ ಅವರು ಎರಡು ಆಪ್ಷನ್ ಕೊಟ್ಟಿದ್ದಾರೆ. For those in trouble. Yes, ನಿಮಗೆ ಈ ಒಂದು ಪ್ಯಾರಾಗ್ರಾಫನ್ನು ಓದಿದಾಗ ಇಲ್ಲಿ ಸಿಂಪಥೈಸ್ಡ್ ಅಂತ ಒಂದು ವರ್ಡ್ ಸಿಗ್ತಾ ಇದೆ, ಬಟ್ ಅದನ್ನೇ ನಾವು ಇಲ್ಲಿ ಬರೀಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಆ ಫಾರ್ಮ್ ಬರೆದ್ರೆ ಇಲ್ಲಿ ತಪ್ಪಾಗುತ್ತೆ. ಸೊ ಸಿಂಪತಿ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ಫಿಲ್ ಮಾಡಿ ಬರಿಬೇಕಾಗುತ್ತೆ, ಆಗ ಸರಿಯಾಗಿರ್ತಕ್ಕಂಥ ಉತ್ತರ ನಿಮಗೆ ಸಿಗುತ್ತೆ. ಇನ್ನು question F, add prefix to the word legal. Yes, legal ಅಂತ ವರ್ಡ್ಗೆ ನಾವು ಪ್ರಿಫಿಕ್ಸನ್ನು ಸೇರಿಸಬೇಕು. ಸೊ ಲೀಗಲ್ಗೆ ನಾವು IL ಅನ್ನು ಸೇರಿಸಿದರೆ ಅದು ಪ್ರಿಫಿಕ್ಸ್ ಆಗಿರುತ್ತೆ. ಸೊ ಆಗ ಇಲ್ಲೀಗಲ್ ಅಂತೇಳಿ ನಮಗೆ ಆನ್ಸರ್ ಸಿಗುತ್ತೆ. ಇನ್ನು ಪಾರ್ಟ್ ಡಿ ಅಲ್ಲಿ ನೋಡಿ, fill in the blanks with appropriate articles and prepositions given in brackets. Yes, ಇಲ್ಲಿ ಪ್ರಿಪೋಸಿಷನ್ ಅಥವಾ ಆರ್ಟಿಕಲ್ಗಳನ್ನು ಫಿಲ್ ಮಾಡ್ತಾ ಹೋಗಬೇಕು. ಆಲ್ರೆಡಿ ಇಲ್ಲಿ ಫಿಲ್ ಮಾಡಿ ನಾನು ಕೊಟ್ಟಿದ್ದೇನೆ, ಅವುಗಳನ್ನು ನೀವು ಸರಿಯಾಗಿ ಗಮನಿಸಿ. ಇನ್ನು ಕ್ವಶನ್ ನಂಬರ್ 15ರಲ್ಲಿ correct following sentence and rewrite them. Yes, ಇಲ್ಲಿ ಮಿಸ್ಟೇಕ್ ಇರ್ತಕ್ಕಂಥದ್ದನ್ನು ತಿದ್ಬಿಟ್ಟು ನಾವು ಸರಿಯಾಗಿರ್ತಕ್ಕಂಥ ಆನ್ಸರನ್ನು ಬರೀಬೇಕು. ಮೊದಲಿಗೆ ಸೆಂಟೆನ್ಸನ್ನು ನೋಡಿ, I met a elderly gentleman on the street. Yes, mistake ಇರ್ತಕ್ಕಂಥದ್ದು ಎಲ್ಲಿ? ಎಸ್, ಇಲ್ಲಿದೆ ನೋಡಿ, ಎ ಎಲ್ಡರ್ಲಿ ಅಂತ ಕೊಟ್ಟಿದ್ದಾರೆ. ಇದು ಮಿಸ್ಟೇಕ್ ಆಗಿದೆ. ಯಾಕೆಂದರೆ ನೋಡಿ, ಎಲ್ಡರ್ಲಿ ಅಂತ ಏನು ಪದ ಇದೇನೋ ಇಲ್ಲಿ ನಾವು ಏನನ್ನು ಗಮನಿಸ್ತೇವೆ ಅಂದರೆ ಇಲ್ಲಿ ವೊವೆಲ್ ಸೌಂಡನ್ನು ನೋಡ್ತಾ ಇದ್ದೇವೆ, ಬಟ್ ಇಲ್ಲಿ ಎ ಇದೆ. ಸೊ ಆರ್ಟಿಕಲನ್ನು ಚೇಂಜ್ ಮಾಡಿ ಬರೀಬೇಕು. ವೊವೆಲ್ ಸೌಂಡ್ ಇದ್ದರೆ ನಾವು ಆ್ಯನನ್ನು ಯೂಸ್ ಮಾಡ್ತೇವೆ. So I met an elderly gentleman on the street ಅಂತೇಳಿ ಆನ್ಸರ್ ಇಲ್ಲಿಗೆ ಸಿಗುತ್ತೆ. ಇನ್ನು ಕ್ವಶನ್ ಬಿ ನೋಡಿ, he is my most best friend ಅಂತ ಇದೆ. ಇಲ್ಲಿ ಅಡ್ಜೆಕ್ಟಿವ್ಗೆ ಸಂಬಂಧಪಟ್ಟಂತೆ ಮಿಸ್ಟೇಕ್ ಇದೆ. ಅಂದರೆ ಮೋಸ್ಟ್ ಬೆಸ್ಟ್ ಅಂದರೆ ಎರಡು ಸೂಪರ್ಲೇಟಿವ್ ಅಡ್ಜೆಕ್ಟಿವ್ಗಳನ್ನು ಬಳಸಿದ್ದಾರೆ, ಈ ರೀತಿ ಬಳಸಬಾರ್ದು. So he is my best friend ಅಂತ ಮಾತ್ರ ಹೇಳಬೇಕು, ಮೋಸ್ಟನ್ನು ಬಳಸುವಾಗಿಲ್ಲ. ಸೊ ನೀವು ಈ ಸೆಂಟೆನ್ಸನ್ನು he is my best friend ಅಂತ ಬರೀಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡಿ, question number 16, rearrange the following segments to form meaningful sentences. Yes, ಇಲ್ಲಿ ಜಂಬಲ್ಡ್ ವರ್ಡ್ಸ್ಗಳನ್ನು ಕೊಟ್ಟಿದ್ದರೆ ಅವುಗಳನ್ನು ನಾವು ರೀಕನ್ಸ್ಟ್ರಕ್ಟ್ ಮಾಡಿ ಮೀನಿಂಗ್ಫುಲ್ ಆಗಿರ್ತಕ್ಕಂತಹ ಸೆಂಟೆನ್ಸನ್ನು ಬರಿಬೇಕಾಗುತ್ತೆ. ಮೊದಲಿಗೆ ಎ ಅನ್ನು ನೋಡಿ, peace and tranquility wanted to have the lion in his kingdom. Yes, ಮೊದಲನೇದಾಗಿ ಸಬ್ಜೆಕ್ಟ್ ಸ್ಥಾನದಲ್ಲಿ the lion ಬರ್ತಾ ಇದೆ, ಇದನ್ನು ಮೊದಲಿಗೆ ಬರ್ಕೋಬೇಕು, the lion. ಇನ್ನು ಸೆಕೆಂಡ್ ವಾಂಟೆಡ್ ಬರ್ತಾ ಇದೆ ನೋಡಿ, the lion wanted to have peace and tranquility in his kingdom. ಈ ರೀತಿ ಸೆಂಟೆನ್ಸ್ ಬರ್ತಾ ಇದೆ. ಅಂದರೆ the lion wanted to have peace and tranquility in his kingdom ಅಂತ ಸೆಂಟೆನ್ಸ್ ಸಿಗ್ತಾ ಇದೆ. ಇನ್ನು ಕೊನೆಯ ಪ್ರಶ್ನೆ, was completely cured Krishna in 5 days. ತುಂಬ ಸಿಂಪಲ್ ಇದೆ. ಕೃಷ್ಣ, ಇದು ಫಸ್ಟಿಗೆ ಬರ್ತಾ ಇದೆ, Krishna was completely cured in 5 days. Yes, ಇದು ಎರಡನೇ ಸ್ಥಾನ, ಇದು ಮೂರನೇ ಸ್ಥಾನದಲ್ಲಿ ಬರ್ತಾ ಇದೆ. So Krishna was completely cured in 5 days ಅಂತಕ್ಕಂತಹ ಸೆಂಟೆನ್ಸ್ ನಿಮಗೆ ಸಿಗುತ್ತೆ. ಎಸ್ ಡಿಯರ್ PUC students, ಇದಿಷ್ಟು ನಿಮ್ಮ ಫಸ್ಟ್ ಟೆಸ್ಟ್ಗೆ ಸಂಬಂಧಪಟ್ಟಂತಹ ಕೀ ಆನ್ಸರ್ಗಳಾಗಿದ್ದಾವೆ. ಇವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಮೇನ್ ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗ್ತವೆ. Thank you for watching. Let's meet in next video. Until take care and keep learning. Bye bye.